ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕ್ರಾಂತಿವೀರ ಬ್ರಿಗೇಡ್ ಜಿಲ್ಲಾ ಘಟಕ ವಿಜಯಪುರದ ವತಿಯಿಂದ Basavanabagewadi ಪುರಸಭೆ ವಾರ್ಡ್ ನಂಬರ್ ಏಳು ಮತ್ತು ಇಪ್ಪತ್ತ್ ಮೂರರ ವಾರ್ಡ್ಗಳಲ್ಲಿ ಕಾಮಗಾರಿ ಶೀಘ್ರ ಪ್ರಾರಂಭಿಸುವ ಕುರಿತು ಚರ್ಚೆಯನ್ನು ನಡೆಸಲಾಯಿತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ Basavanabagewadi ಪುರಸಭೆಗೆ ರಾಜ್ಯ ಸರ್ಕಾರದಿಂದ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರ ಸಾಲಿನಲ್ಲಿ ನಗರೋತ್ಥಾನ ಯೋಜನೆಯಡಿ ಕಾಮಗಾರಿ ಟೆಂಡರ್ ಕರೆಯಲಾಗಿದ್ದು, ಅದರಲ್ಲಿ ನಗರೋತ್ಥಾನ ಯೋಜನೆ ನಾಲ್ಕು ಕಾಮಗಾರಿಯನ್ನ ವಾರ್ಡ್ ನಂಬರ್ ಏಳು ಮತ್ತು ವಾರ್ಡ್ ನಂಬರ್ ಇಪ್ಪತ್ತ್ ಮೂರರಲ್ಲಿ ಗುತ್ತಿಗೆದಾರರು ಕಾಮಗಾರಿಯನ್ನ ಪ್ರಾರಂಭಿಸಿರುವುದಿಲ್ಲ. ಆ ವಾರ್ಡಿನ ಸದಸ್ಯರು ನಮ್ಮ ಕ್ರಾಂತಿವೀರ ಬ್ರಿಗೇಡ್ ಸಂಘಟನೆಯ ಗಮನಕ್ಕೆ ತಂದಿದ್ದು, ಅದರಿಂದ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮುಖ್ಯಾಧಿಕಾರಿಗಳು ಶೀಘ್ರದಲ್ಲಿ ವಿಳಂಬ ಮಾಡಿದ ಕಾಮಗಾರಿಗಳನ್ನ ಪ್ರಾರಂಭಿಸಲು ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ವಿಳಂಬ ಮಾಡಿದ ಕಾಮಗಾರಿಗಳನ್ನ ಪ್ರಾರಂಭಿಸುತ್ತಿದ್ರೆ ಪುರಸಭೆ ಕಚೇರಿ ಮುಂದೆ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕ್ರಾಂತಿವೀರ ಬ್ರಿಗೇಡ್ ಸಂಘಟನೆಯ ನೇತೃತ್ವದಲ್ಲಿ ಕಾಮಗಾರಿ ಪ್ರಾರಂಭ ಮಾಡುವವರೆಗೂ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದೆಂದು ಈ ಮೂಲಕ ಎಚ್ಚರಿಕೆಯನ್ನ ನೀಡಿದ್ದಾರೆ. ವರದಿ Siddu Mannur, news twenty six Kannada, Basavanabagewadi.
ಭಾಳ ದಿವಸ ಆಯ್ತ್ರಿ ನಮ್ಮ ಗುತ್ತಿಗೆದಾರ ಕೆಲಸ ಮಾಡೋಲ್ರಾಗ್ಯಾರ, ಮುಖ್ಯಾಧಿಕಾರಿಗಳು ಅದನ್ನ ಅವರಿಗೆ ಕಾರ್ಯರೂಪಕ್ಕೆ ತರಲಿ ಅವರು ಗುತ್ತಿಗೆದಾರ ಕೇಳೋಲ್ರಾಗ್ಯಾರ ಅಂತಕ್ಕಂಥ ಮಾತನ್ನ ಇದ ಮಾತನ್ನ ಸದಸ್ಯರು ಹೇಳಿದ್ರು. ಆದ್ರೆ ಈಗ ನೂತನವಾಗಿ ನಮ್ಮ Basavanabagewadiಯ ಪುರಸಭೆಗೆ ಅಧ್ಯಕ್ಷರಾಗಿ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಜಗದೇವಿ ಗುಂಡಳ್ಳಿ ಅವರಿಗೆ ಕೂಡ ನಾವು ನಮ್ಮ ಕ್ರಾಂತಿವೀರ ಬ್ರಿಗೇಡ್ ವತಿಯಿಂದ ಅಧ್ಯಕ್ಷರಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ ನಾವು. ಅದ್ರ ಜೊತೆಗೆ ಉಪಾಧ್ಯಕ್ಷರಾಗಿ ಅಶೋಕ್ ಹಾರ್ವಾಳ್ ಅವರು, ಅವರು ಒಬ್ಬ ಹೋರಾಟಗಾರರು. ಅಶೋಕ್ ಹಾರ್ವಾಳ್ ಅವರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಅಧ್ಯಕ್ಷರು ಬಂದಾರ, ಅದಕ್ಕೆ ನಮ್ಮ ಅಧ್ಯಕ್ಷರಲ್ಲಿ ಮತ್ತು ದಯವಿಟ್ಟು ಪುರಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಅನುದಾನಗಳ ಗುತ್ತಿಗೆದಾರ ಕರೆಸಿ ಬೇಗ ಕಾರ್ಯ ಕಾಮಗಾರಿ ಪ್ರಾರಂಭ ಮಾಡಲು ನೀವು ಹೇಳಬೇಕು. ಇರ್ದಿದ್ರಂದ್ರೆ ನಾವು ಬರುವ ಹತ್ತು ದಿನಗಳವರೆಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮ್ಮ ಈ ಕೆಲಸಗಳಾಗುವವರೆಗೂ ಪುರಸಭೆಯಲ್ಲಿ ಇನ್ನೂ ಹಲವಾರು ಸಮಸ್ಯೆಗಳದಾವು. ಒಂದು ವಿದ್ಯುತ್ ಸಮಸ್ಯೆ ಆಗಿರಲಿ, ನೀರಿನ ಸಮಸ್ಯೆ ಆಗಲಿ, ಹಲವಾರು ಸಮಸ್ಯೆಗಳು. ನಾವು ಅದ್ರ ವಿರುದ್ಧ ನಾವು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಈ ನೀವು ನಮ್ಮ ಮನವಿಗೆ ನೀವು ಹೋಗೊಟ್ಟು ಕಾಮಗಾರಿಯನ್ನು ಪ್ರಾರಂಭ ಮಾಡದಿದ್ರೆ ನಾವು ಬರುವ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಇಲ್ಲೇ ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ಸ್ಟ್ಯಾಂಡ್ ಸ್ಟೇಜ್ ಹಾಕಿ ನಾವು ಕೆಲಸ ಆಗುವವರೆಗೂ ನಮ್ಮ ಕ್ರಾಂತಿವೀರ ಬ್ರಿಗೇಡ್ ವತಿಯಿಂದ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮಾನ್ಯ ಅಧ್ಯಕ್ಷರಿಗೆ ಇವತ್ತು ನಾವು ಮನವಿ ಕೊಡ್ತೀವಿ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.